ಜೈಲ್ಗೆ ಹೋಗ್ಬಿಡ್ಲಿ, ಊಟ ಹಾಕ್ತಾರೆ. ಅಲ್ಲೇನು ಕನ್ವಿಕ್ಷನ್ RI ಎಲ್ಲ ಒಂದು ಅಲ್ಲ, ಸುಮ್ನೆ ಕೂತಿದ್ರೆ ಒತ್ತೊತ್ತಿಗೆ ಊಟ ಬರ್ತಾ ಇರುತ್ತೆ. ಟಿವಿ, ಬುಧವಾರದೊತ್ತು ಸ್ವೀಟು, ಶುಕ್ರವಾರದೊತ್ತು mutton, phone, TV, paper, India Pakistan match ಎಲ್ಲ ತೋರಿಸ್ತಾರೆ. ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡಿರ್ಬೋದು ಒತ್ತೊತ್ತಿಗೆ. ಮನೇಲಿ ಬೇಕಾದ್ರೆ 5 ನಿಮಿಷ ಲೇಟ್ ಆಗ್ಬೋದು. 12 ಗಂಟೆ ಊಟ ಅಂದ್ರೆ 12 ಕರೆಕ್ಟಾಗಿ ಊಟ. ಇದು ಬಿಡ್ಲಿ, ಒಳಗಡೆ ಆರಾಮಾಗಿ ಟಿಪ್ ಟಾಪ್ ಆಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಆನಂದವಾಗಿ ಇದ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿರ್ಲಿ. 15 ಲಕ್ಷ ಉಳಿಯುತ್ತಲ್ಲ.
138 proceedings.
ಹೇಳಿ ಹೇಳಿ sir,
Lord, in this case, my lord, the petition
please argue for admission.
is the accused, my lord. And concurrent findings. My grievances, my lord, only with regards to the
Sir, ತಮ್ಮ ಡಿಫೆನ್ಸ್ ಏನು, ತಾವೇನ್ ಸಾಕ್ಷಿ ಕೊಟ್ಟಿದ್ದೀರಿ ಅಷ್ಟೇ ಪಾಯಿಂಟ್.
ಸಾಕ್ಷಿ ಏನು ಕೊಟ್ಟಿಲ್ಲ, ಮತ್ತೆ ಕ್ರಾಸ್ ಡಿಫೆನ್ಸ್ ಇಲ್ಲ.
ಡಿಫೆನ್ಸು ಇಲ್ಲ, ಮತ್ತೇನ್ ಮಾಡ್ಬೇಕು?
ಇದ್ರಲ್ಲಿ ಏನಾಗಿದೆ ಮೇಲೆ ಒಂದು ಸಬ್ಮಿಷನ್ ಮೇಲೆ ಅಲ್ಲಿ
ಅದಕ್ಕೆ ಬೆಳಗ್ಗೆ ನಾನು ಟೈಮ್ ಕೊಡಲ್ಲ ಅಂತ ಹೇಳಿದ್ದೆ ಕೇಸ್ನಲ್ಲಿ.
ಅಲ್ಲ, ನಾನು ಯಾಕೆ ನಾನು I sought the time ಮೇಲೆ during the course of pending of the criminal petition ಮೇಲೆ the both the parties has settled the matter.
File memo.
ಅಲ್ಲ, ಅಲ್ಲ ಹೇಳ್ತೀನಿ ಒಂದು ನಿಮಿಷ. Settle the matter and settle for the cheque amount is 7,50,000. Both are settle for the 6 lakhs rupees. And as per the joint memo, both are file the joint memo by signing the joint memo. And thereafter, there is a condition, my lord. The accused should pay the installment, six installment, he should clear 6 lakhs rupees. And due to his mother's ill health, he could not pay the amount in time.
ಅಲ್ಲೇ 1.5 ಲಕ್ಷ ಕನ್ಸೆಷನ್ ಸಿಕ್ತು, ಅದು ಕೊಡ್ಲಿಲ್ಲ. 2017ರ ಇಸ್ವಿ CC 7 ವರ್ಷ ಆಯ್ತು.
Please, my lord.
6 ಇನ್ಸ್ಟಾಲ್ಮೆಂಟ್ ಅಲ್ಲಿ ಒಂದೊಂದು ಲಕ್ಷ ಕೊಡ್ತೀನಿ ಅಂತ ಕೇಳಿದಕ್ಕೆ ಇದುವರೆಗೆ ತನಕ 10 ಪೈಸಾ ಕೊಟ್ಟಿಲ್ಲ.
ಇಲ್ಲ, ಒಂದ್ ನಿಮಿಷ ಸರ್.
ಬರ್ಕೊಳ್ಳಿ. ಹಾರ್ಡ್. ಹಾ
ಅಲ್ಲಿ ಪೂರ್ತಿ ಸಬ್ಮಿಷನ್ ಮಾಡಿ. ಅಲ್ಲಿ ಕೊಟ್ಟಿದ್ದಾರೆ 2,67,000 ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಬ್ಯಾಲೆನ್ಸ್ ಇರೋದು 3 ಲಕ್ಷ ಚಿಲ್ಲರೆ. ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಜಾಯಿಂಟ್ ಮೆಮೊ ಹಾಕಿ ಅವ್ರು ಅಮೌಂಟ್ ಕಟ್ಲಿಲ್ವಲ್ಲ, ಅದಕ್ಕೋಸ್ಕರ he has filed the memo, he has not complied the joint memo, that is why court should proceed with the case. Accordingly, court has passed the order convicting the accused person and convicted for the double of the cheque amount. That is
ಅದನ್ನ ಮೈನಸ್ ಮಾಡೋಣ, ಏನ್ ಕೊಟ್ಟಿದ್ದೀರೋ ಅದನ್ನ.
my grievances, my lord.
ಅಲ್ಲ ಕರೆಕ್ಟ್ ಇವ್ರೆ, ನೀವು ಕೊಡದೇ ಇದ್ರೆ ಇನ್ನೇನ್ ಮಾಡ್ತಾನೆ, ಕೋಪ ಬಂತು.
ಅಲ್ಲ, ಅದು 6 ಲಕ್ಷ,
ನಾವು ಕೇಳಿ ಹೈಕೋರ್ಟ್ಗೆ ಬರೋಷ್ಟೊತ್ತಿಗೆಲ್ಲ ಮೆತ್ತಗಾಗ್ಬಿಟ್ಟಿರ್ತೀವಿ ನಾವು.
6 ಲಕ್ಷ
ಮ್ಯಾಜಿಸ್ಟ್ರೇಟ್ ಎಲ್ಲ ಇನ್ನೂ ಸ್ಟ್ರಾಂಗ್ ಆಗಿರ್ತಾರೆ. ಕಳ್ಳ ನನ್ ಮುಂದೆನೆ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಡಬಲ್ the cheque amount ಹಾಕ್ರೋ ಅವನ್ಗೆ ಅಂತ.
ಇಲ್ಲ, ಅಲ್ಲಿ ಅವ್ರು
ಬಿಸಿ ರಕ್ತದ ಹುಡುಗರು.
ಅವರು ಮದರ್ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಆ ಥರ ಇನ್ಕನ್ವೀನಿಯಂಟ್ ಆಯ್ತು.
ಹುಡುಗಿರು.
ಆಮೇಲೆ 2,63,000 ರೂಪಾಯಿ ಕೊಟ್ಟಿದ್ದಾರೆ.
ಸರ್, 2,63,000 ರೂಪಾಯಿ ಕೊಟ್ಟಿದ್ರೆ ಅದನ್ನ ಮೈನಸ್ ಮಾಡ್ಲಿ.
ಅದು ಇದು ಮಾಡ್ತಾರೆ sir.
ಅಷ್ಟೇ.
But
ಅದನ್ನ ಮೈನಸ್ ಮಾಡಕ್ ನಿಮ್ಮ ಹತ್ರ ಪ್ರೂಫ್ ಇರುತ್ತೆ, ಮೈನಸ್ ಮಾಡ್ತಾರೆ ಅಷ್ಟೇ.
already deposit before the trial court.
ನಾ ಅದನ್ನು ಒಂದು Observe ಮಾಡ್ತೀನಿ.
And what is my submission, my lord, as per the joint
That will be given deduction to. ಅದನ್ನು ಒಂದು ಅಬ್ಸರ್ವ್ ಮಾಡ್ತೀನಿ sir.
as per the joint memo filed by the petitioner and the
No, ಅದನ್ನ ತಿರ್ಗಾ ಮಾಡೋ ಪ್ರಶ್ನೆ ಬರಲ್ಲ.
complainant, my lord.
No, that will not be looked into. ಬರ್ಕೊಳ್ಳಿ ಹಾರ್ಡ್.
ಒಂದು submission, double of the cheque amount ಮಾಡಿದ್ದಾರೆ, ಅದನ್ನ ಸ್ವಲ್ಪ ಇದು ಮಾಡ್ಬೋದು ಸ್ವಾಮಿ.
ಏನ್ ಮಾಡಕ್ಕಾಗತ್ತೆ? ಒಳ್ಳೆ ಚೆನ್ನಾಗಾಯ್ತಲ್ಲ, ನೀವು ಕೊಟ್ಟಿಲ್ವಲ್ಲ ದುಡ್ಡು.
It is harsh. ಈಗ ಅಲ್ಲ, ನಾನು ಏನು ಕೊಡದೆಲ್ಲ ಹೋಗಿದ್ರೆ of course it is my mistake, but I paid 75% of the amount ಮೇಲೆ as per the settlement, 50% of the amount ಮೇಲೆ.
Not 75%. No, not even 50%.
2 lakhs
Not even 50% sir. 6 lakh ರೂಪಾಯಿಗೆ ಸೆಟಲ್ಮೆಂಟ್ ಆಗಿದ್ರೆ 2.62 50% ಅಂತ ಇಲ್ಲಿ ಯಾರು ಹೇಳ್ತಾರೆ ಕೇಳಿ.
3 lakhs ಕೊಡ್ಬೇಕಾಯ್ತು ಅದ್ರಲ್ಲೊಂದು.
ಮತ್ತೆ ನಿಮ್ಗೂ ಗೊತ್ತಿದೆಯಲ್ಲ, ನಿಮ್ಗೆ ಗೊತ್ತಿದೆ ಅದು 50% ಅಲ್ಲ ಅಂತ.
40% ಕೊಟ್ಟಿದ್ದೀವಿ ಸರ್. ಅದು ಸ್ವಲ್ಪ ಏನಾದ್ರು ತಾವು ಏನಾದ್ರು ಮಾಡ್ಬೋದು ದಯವಿಟ್ಟು.
40% ಓಕೆ. ನಾನೇನ್ ಮಾಡಕ್ಕಾಗುತ್ತೆ? ನಾನ್ ದುಡ್ಡು ಕೊಡೋ ಹೋಗಿದ್ರೆ ಕೊಟ್ಬಿಡ್ತಾ ಇದ್ದೆ.
ಏನ ಅದಕ್ಕೆ ನಾನು ಏನು ಮೆರಿಟ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡಲ್ಲ, ಇಷ್ಟ ಆಗಿದೆ ಸ್ವಾಮಿ.
ಮಾಡಕ್ಕೂ ಇಲ್ವಲ್ಲಪ್ಪ. There is no defence. ನೀವೇ ಹೇಳಿದಿರಿ no defence. I have not stepped into the witness box.
ಅದಕ್ಕೆ Cheque amount
Court ಕೊಟ್ಟಂತ ನಂಬಿಕೆನೆ ನಾನು ಹಾಳು ಮಾಡಿದವನು, ನಾನು ಯಾವುದಕ್ಕೂ ನಾಲಾಯಕು ನಿರುಪಯೋಗಿ ಅಂತ ನೀವ್ ಹೇಳ್ಬಿಟ್ಟಿದ್ದೀರಿ.
ನಾನು ಸೆಟಲ್ಮೆಂಟ್ ಅಮೌಂಟ್ ಪ್ರಕಾರ 2,65,000 ಕಟ್ಬೇಕು.
ವಕೀಲ್ರೆ, ಈ 6 ಲಕ್ಷ ಕೊಡೋದಕ್ಕೆ 1.5 ಲಕ್ಷ ಡಿಸ್ಕೌಂಟ್ ಕೊಡೋದಕ್ಕೇನೆ ಸಾಕಷ್ಟು ಸಮಯ ಹಿಡಿದಿದೆ, ಗೊತ್ತಾಯ್ತಲ್ಲ? ಅದಾಗಿ ಕೊನೆಗೆ ಇನ್ನೇನು ವಿಧಿ ಇಲ್ಲ ಅಂದಾಗ ಹತ್ತು ಕರೆದು ಎಲ್ಲಾ ಮಾರ್ಗಗಳನ್ನ ಉಪಯೋಗಿಸಿ NBW, RW, EW ಎಲ್ಲ ಮಾಡಾದ್ಮೇಲೆ ಫೈನಲಿ ಒಂದ್ ಜಾಯಿಂಟ್ ಮೆಮೊ, ಅದಕ್ಕೂ ಟಕಾಯಿಸಿದಿರಿ. ಕೋರ್ಟ್ಗೆ ಹೇಳ್ದಂತ ನಂಬಿಕೆನೆ ನೀವು ಮಾಡ್ಲಿಲ್ಲ, ಬೇಜಾರಾಯ್ತು ಅನ್ನೋ ಕೇಸ್ ನಡೆಸ್ತಾ ಅಷ್ಟೇ. ಅದ್ರಲ್ಲೇನ್ ಕನ್ಸೆಷನ್ ತೋರ್ಸೋದು?
ಏನು ತಾವೇನು
ನೀವು ಅವ್ರ ಹತ್ರನೇ ಹೋಗಿ ಕೇಳ್ಕೊಳ್ಳಿ, ಏನಾರು ಕನ್ಸೆಷನ್ ಕೊಡ್ತಾರೆ.
ಮಾಡಿ.
ಇಲ್ಲ, ಅವ್ರು ಬಂದಿಲ್ವಲ್ಲ, ಬಂದಿದ್ರೆ ನಾವು ಅವ್ರ ಬಂದಿದ್ದಾಗ ಅವ್ರನ್ನ ಕೇಳಿ ಸೆಟಲ್ಮೆಂಟ್ ಮಾಡಿ ಕಮ್ಮಿ ಮಾಡ್ಬೋದು. ಅವ್ರು ಬಂದಿಲ್ಲ, ಬಂದಿಲ್ದೇ ಇರೋದ್ರೆಲ್ಲ ಏನ್ ಮಾಡಕ್ಕಾಗಲ್ಲ.
ನೆಕ್ಸ್ಟ್ ವೀಕ್ ಇದು ಮಾಡಿ ಸ್ವಾಮಿ. ನಾನು I keep them present before the court ಮೇಲೆ ಏನೋ ಸೆಟಲ್ಮೆಂಟ್, ಯಾಕೆಂದ್ರೆ ತುಂಬಾ ಹಾರ್ಶ್ ಆಗಿಬಿಟ್ಟಿದೆ.
No next week
15
ಆಗ್ಬೇಕು. ಪೀಪಲ್ will realise ನೋಡಿ, please understand, people will realise the rigours of law when only they are put, not otherwise. ಟಕಾಯಿಸಿದಿರಿ, 7 ವರ್ಷ ಆಗಿದೆ, ಕೊಡ್ತಾನ್ ಬಿಡಿ ದುಡ್ಡು.
ಇವಾಗ ಏನು ಇಲ್ಲ, ಬಡವ ಸ್ವಾಮಿ, ಅದಕ್ಕೋಸ್ಕರ.
ಬಡವ ಆದ್ರೆ ಜೈಲಲ್ಲಿ ಹೋಗ್ಬಿಡ್ಲಿ, 6 ತಿಂಗಳು ಜೈಲ್ಗೆ ಹೋಗ್ಬಿಟ್ರೆ 15 ಲಕ್ಷ ಮಾಫ್. If he so ಪೂರ್ನು ಜೈಲ್ಗೆ ಹೋಗ್ಬಿಡ್ಲಿ, ಊಟ ಹಾಕ್ತಾರೆ. ಅಲ್ಲೇನು ಕನ್ವಿಕ್ಷನ್ RI ಎಲ್ಲ ಒಂದು ಅಲ್ಲ, ಸುಮ್ನೆ ಕೂತಿದ್ರೆ ಒತ್ತೊತ್ತಿಗೆ ಊಟ ಬರ್ತಾ ಇರುತ್ತೆ. ಟಿವಿ, ಬುಧವಾರದೊತ್ತು ಸ್ವೀಟು, ಶುಕ್ರವಾರದೊತ್ತು mutton, phone, TV, paper, India Pakistan match ಎಲ್ಲ ತೋರಿಸ್ತಾರೆ. ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡಿರ್ಬೋದು. ಒತ್ತೊತ್ತಿಗೆ ಮನೇಲಿ ಬೇಕಾದ್ರೆ 5 ನಿಮಿಷ ಲೇಟ್ ಆಗ್ಬೋದು. 12 ಗಂಟೆ ಊಟ ಅಂದ್ರೆ 12 ಕರೆಕ್ಟಾಗಿ ಊಟ.
ಇದು ಬಿಡ್ಲಿ, ಒಳಗಡೆ ಆರಾಮಾಗಿ ಟಿಪ್ ಟಾಪ್ ಆಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಆನಂದವಾಗಿ ಇದ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿರ್ಲಿ. 15 ಲಕ್ಷ ಉಳಿಯುತ್ತಲ್ಲ.
ಮಾಡಿ.
No, please, people should understand, then only they will understand the rigours of law, not otherwise.
ಇದು Yes, I do concede.
ಗೊತ್ತಾಯ್ತಲ್ಲ? ಸುಮ್ನೆ ಅವೆಲ್ಲ ಚೆನ್ನಾಗಿರಲ್ಲ. ನಾವಿಲ್ಲಿ ನೋಡಿದೀವಿ ಕೋರ್ಟ್ನಲ್ಲಿ, ಬೆಳಗ್ಗೆ ಬಂದು ಏನು ಇಲ್ಲ ನಮ್ಮ ಹತ್ರ ಲಂಗೋಟಿ ಗಿರಾಕಿ ಇಂದವರು ಸಾಯಂಕಾಲಕ್ಕೆ 2.5 ಲಕ್ಷ ಕಟ್ತಾರೆ. 11 ಲಕ್ಷ ತಂದ್ರು ಮೊನ್ನೆ. 11 ಲಕ್ಷ. 11 ಲಕ್ಷ ನಾನ್ ತರಬೇಕು ಅಂದ್ರೆ 11 ತಿಂಗಳು ಬೇಕು ನಂಗೆ. You understand that? Then ಎಲ್ಲಿರುತ್ತೆ ದುಡ್ಡು? ಹೆಂಗ್ ಬಂದ್ಬಿಡ್ತು? ಕಸ್ಟಡಿಗೆ ತಗೊಳ್ಳಿ ಹಿಂದೆ 11 ಲಕ್ಷ ಬಂತು, ಸೆಟ್ಲ್ ಆಯ್ತು. ಸೊ ಬಡವ ಗಿಡವ ಎಲ್ಲ ನಮ್ಮ ಮುಂದೆ ಹೇಳಕ್ಕಷ್ಟೇನೆ. ನಾಳೆಗೆ ಇಡ್ತೀನಿ, ಅವ್ರನ್ನ ಕರ್ಕೊಂಬಂದ್ರೆ ಉಂಟು, ಏನಾರು ಅವ್ರು ಬಂದ್ರೆ ಏನಾರು ಕನ್ಸೆಷನ್ ಕೊಡ್ತೀನಿ. ಅವ್ರು ಬರ್ಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. You get him. ಅವ್ನು ಸುಸ್ತಾಗ್ಬಿಟ್ಟಿದ್ದಾನೆ.
Wednesday next week.
No Wednesday, ನಾಳೆ.
ಒಂದೇ request.
Tomorrow, relist tomorrow at request of counsel for petitioner. ನೀವೇನೋ ದುಡ್ಡು ಕೊಟ್ಟಿದ್ದೀರಿ ಅಂತರ ಒಂದೇ ಒಂದು ಕಾರಣ.
Please madam.
Paid some amount, therefore will try to get some concession.
It is cheque amount is
Venugopal, cheque ಅಮೌಂಟ್ಗೆಲ್ಲ ಮನ್ಸಲ್ಲಿ ಇಟ್ಕೊಳ್ಳೇಬೇಡಿ. 18% ಇಂಟ್ರೆಸ್ಟ್ ಹಾಕಿದ್ರೆ 16 ಲಕ್ಷ ಆಗುತ್ತದು, 15ಅಲ್ಲ. ಸೆಕ್ಷನ್ 80 ಪ್ರಕಾರ 18% ಇಂಟ್ರೆಸ್ಟ್ ಹಾಕ್ತೀನಿ. ಹಾ, ಅವಾಗ ಅದು 16 ಲಕ್ಷ ಚಿಲ್ಲರೆ ಆಗುತ್ತೆ.
ಸೆಟಲ್ಮೆಂಟ್ ಅಮೌಂಟ್ ಪ್ರಕಾರ 2,65,000 ಕಟ್ಬೇಕು.
ವಕೀಲ್ರೆ, ಈ 6 ಲಕ್ಷ ಕೊಡೋದಕ್ಕೆ 1.5 ಲಕ್ಷ ಡಿಸ್ಕೌಂಟ್ ಕೊಡೋದಕ್ಕೇನೆ ಸಾಕಷ್ಟು ಸಮಯ ಹಿಡಿದಿದೆ, ಗೊತ್ತಾಯ್ತಲ್ಲ? ಅದಾಗಿ ಕೊನೆಗೆ ಇನ್ನೇನು ವಿಧಿ ಇಲ್ಲ ಅಂದಾಗ ಅತ್ತು ಕರೆದು ಎಲ್ಲಾ ಮಾರ್ಗಗಳನ್ನ ಉಪಯೋಗಿಸಿ NBW, RW, EW ಎಲ್ಲ ಮಾಡಾದ್ಮೇಲೆ ಫೈನಲಿ ಒಂದು ಜಾಯಿಂಟ್ ಮೆಮೊ, ಅದಕ್ಕೂ ಟಕಾಯಿಸಿದಿರಿ. ಕೋರ್ಟ್ಗೆ ಹೇಳ್ದಂತ ನಂಬಿಕೆನೆ ನೀವು ಮಾಡ್ಲಿಲ್ಲ, ಬೇಜಾರಾಯ್ತು ಅನ್ನೋಕೆ ಅಷ್ಟೇ ಕೇಸ್ ನಡೆಸ್ತಾ ಅಷ್ಟೇ. ಅದ್ರಲ್ಲೇನ್ ಕನ್ಸೆಷನ್ ತೋರ್ಸೋದು?
ಏನು ತಾವೇನಾದ್ರು
ನೀವು ಅವ್ರ ಹತ್ರನೇ ಹೋಗಿ ಕೇಳ್ಕೊಳ್ಳಿ, ಏನಾರು ಕನ್ಸೆಷನ್ ಕೊಡ್ತಾರೆ.
ಮಾಡಿ.
ಇಲ್ಲ ಅವ್ರು ಬಂದಿಲ್ವಲ್ಲ, ಬಂದಿದ್ರೆ ನಾವು ಅವ್ರ ಬಂದಿದ್ದಾಗ ಅವ್ರನ್ನ ಕೇಳಿ ಸೆಟಲ್ಮೆಂಟ್ ಮಾಡಿ ಕಮ್ಮಿ ಮಾಡ್ಬೋದು. ಅವ್ರು ಬಂದಿಲ್ಲ, ಬಂದಿಲ್ದೇ ಇರೋದ್ರೆಲ್ಲ ಏನ್ ಮಾಡಕ್ಕಾಗಲ್ಲ.
ನೆಕ್ಸ್ಟ್ ವೀಕ್ ಇದು ಮಾಡಿ ಸ್ವಾಮಿ. ನಾನು I keep them present before the court ಮೇಲೆ ಏನೋ ಸೆಟಲ್ಮೆಂಟ್, ಯಾಕೆಂದ್ರೆ ತುಂಬಾ ಹಾರ್ಶ್ ಆಗಿಬಿಟ್ಟಿದೆ.
No next week
15
ಆಗ್ಬೇಕು. ಪೀಪಲ್ will realise ನೋಡಿ, please understand, people will realise the rigours of law when only they are push, not otherwise. ಟಕಾಯಿಸಿದಿರಿ, 7 ವರ್ಷ ಆಗಿದೆ, ಕೊಡ್ತಾನ್ ಬಿಡಿ ದುಡ್ಡು.
ಇವಾಗ ಏನು ಇಲ್ಲ, ಬಡವ ಸ್ವಾಮಿ, ಅದಕ್ಕೋಸ್ಕರ.
ಬಡವ ಆದ್ರೆ ಜೈಲಲ್ಲಿ ಹೋಗ್ಬಿಡ್ಲಿ, 6 ತಿಂಗಳು ಜೈಲ್ಗೆ ಹೋಗ್ಬಿಟ್ರೆ 15 ಲಕ್ಷ ಮಾಫ್. If he so ಪೂರ್ನು ಜೈಲ್ಗೆ ಹೋಗ್ಬಿಡ್ಲಿ, ಊಟ ಹಾಕ್ತಾರೆ. ಅಲ್ಲೇನು ಕನ್ವಿಕ್ಷನ್ RI ಎಲ್ಲ ಒಂದು ಅಲ್ಲ, ಸುಮ್ನೆ ಕೂತಿದ್ರೆ ಒತ್ತೊತ್ತಿಗೆ ಊಟ ಬರ್ತಾ ಇರುತ್ತೆ. ಟಿವಿ, ಬುಧವಾರದೊತ್ತು ಸ್ವೀಟು, ಶುಕ್ರವಾರದೊತ್ತು mutton, phone, TV, paper, India Pakistan match ಎಲ್ಲ ತೋರಿಸ್ತಾರೆ. ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡಿರ್ಬೋದು. ಒತ್ತೊತ್ತಿಗೆ ಮನೇಲಿ ಬೇಕಾದ್ರೆ 5 ನಿಮಿಷ ಲೇಟ್ ಆಗ್ಬೋದು. 12 ಗಂಟೆ ಊಟ ಅಂದ್ರೆ 12 ಕರೆಕ್ಟಾಗಿ ಊಟ.
ಇದು ಬಿಡ್ಲಿ, ಒಳಗಡೆ ಆರಾಮಾಗಿ ಟಿಪ್ ಟಾಪ್ ಆಗಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಆನಂದವಾಗಿ ಇದ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿರ್ಲಿ. 15 ಲಕ್ಷ ಉಳಿಯುತ್ತಲ್ಲ.
ಮಾಡಿ.
No, please.